ಕರ್ನಾಟಕ ಜಾನಪದ ಅಕಾಡೆಮಿ ಬೆಂಗಳೂರು ಹಾಗೂ ಶ್ರೀ ಬಸವಲಿಂಗೇಶ್ವರ ಜಾನಪದ ಕಲಾ ಸಂಘ ಯಲಬುರ್ಗಾ ಸಂಯುಕ್ತಾಶ್ರಯದಲ್ಲಿ ಶ್ರೀ ಮೊಗ್ಗಿ ಬಸವೇಶ್ವರ ದೇವಸ್ಥಾನದ ಆವರಣದಲ್ಲಿ ಜಾನಪದ ಸಂಕ್ರಾಂತಿ ಸಂಭ್ರಮ ಕಾರ್ಯಕ್ರಮ ನಡೆಯಿತು. ಉದ್ಘಾಟನೆ ನೆರವೇರಿಸಿದ ಶ್ರೀಧರ ಮುರಳಿ ಹಿರೇಮಠದ ಶ್ರೀ ಬಸವಲಿಂಗೇಶ್ವರ ಸ್ವಾಮೀಜಿಗಳು ಮಾತನಾಡಿ, ಆಧುನಿಕತೆಯ ಭರಾಟೆಯಲ್ಲಿ ದೇಶಿ ಕಲೆ, ಜಾನಪದ ಸಾಹಿತ್ಯ, ಸಂಪ್ರದಾಯ, ಆಚರಣೆಗಳು ಮರೆಯಾಗ್ತಿರುವ ದಿನಮಾನಗಳಲ್ಲಿ ಜಾನಪದ ಸಂಕ್ರಾಂತಿ ಸಂಭ್ರಮ ಮಾಡುವ ಮೂಲಕ ವಿಶಿಷ್ಟ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಪ್ರತಿಯೊಬ್ಬರು ಜಾನಪದ ಕಲೆಯನ್ನು ಉಳಿಸಿ ಬೆಳೆಸಬೇಕು ಅಂದರು. ಕರ್ನಾಟಕ ಜಾನಪದ ಅಕಾಡೆಮಿ ರಿಜಿಸ್ಟರ್ ಎನ್ ನಮ್ರತ ಮಾತನಾಡಿ, ಜಾನಪದ ಕಲಾವಿದರ ಏಳಿಗೆಯ ಸಲುವಾಗಿ ನಾನು ಸತತ ದುಡಿಯುತ್ತೇನೆ. ಯಾವುದೇ ಕಾರಣಕ್ಕೂ ಕಲಾ ಸೇವೆಯನ್ನು ನಿಲ್ಲಿಸೋದಿಲ್ಲ. ಕರ್ನಾಟಕ ಜಾನಪದ ಅಕಾಡೆಮಿಗೆ ಮಾತಾ ಮಂಜಮ್ಮ ಜೋಗತಿಯವರು ಅಧ್ಯಕ್ಷರಾದ ಮೇಲೆ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಮೊದಲ ಕಾರ್ಯಕ್ರಮ ಇದಾಗಿದೆ. ಕೊಪ್ಪಳ ಜಿಲ್ಲೆಯಲ್ಲಿ ಸಾಕಷ್ಟು ಕಲಾವಿದರು ಹಾಗೂ ಕಲಾ ತಂಡಗಳು ಇರೋದ್ರಿಂದ ಯಲಬುರ್ಗಾದಲ್ಲಿ ಜಾನಪದ ಸಂಕ್ರಾಂತಿ ಸಂಭ್ರಮ ಹಮ್ಮಿಕೊಂಡಿದ್ದು, ಕಲಾ ತಂಡಗಳ ಸಹಕಾರ ಹಾಗೂ ಜನರ ಸಹಕಾರದಿಂದ ಕಾರ್ಯಕ್ರಮ ಯಶಸ್ವಿಯಾಗಿದೆ ಎಂದರು. ಈ ಸಂದರ್ಭದಲ್ಲಿ ಹಿರಿಯ ಜಾನಪದ ಕಲಾವಿದರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ವೇದಿಕೆ ಕಾರ್ಯಕ್ರಮಕ್ಕೂ ಮುನ್ನ ವಿವಿಧ ಜಾನಪದ ಕಲಾ ತಂಡಗಳಿಂದ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಡೊಳ್ಳು ಕುಣಿತ, ಹಗಲು ವೇಷ, ಭಜನೆ ಕುಣಿತ, ವೀರಗಾಸೆ, ಕೀಲುಕುದುರೆ, ಲಂಬಾಣಿ ನೃತ್ಯ, ಮೋಜಿನ ಗೊಂಬೆ, ಹಲಗೆ ವಾದನ ಪ್ರದರ್ಶನಗಳು ಜನರನ್ನ ರಂಜಿಸಿದ್ವು. ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯತ್ ಮುಖ್ಯಾಧಿಕಾರಿ ನಾಗೇಶ್, ಅಮರೇಶ್ ಹುಬ್ಬಳ್ಳಿ, ರೇವಣಪ್ಪ ಹಿರೇಕುರುಬರ, ಜಾನಪದ ಅಕಾಡೆಮಿ ಸೂಪರಿಂಟೆಂಡೆಂಟ್ ಪ್ರಕಾಶ್ ಅಂಗಡಿ, ಡಾಕ್ಟರ್ ವಿರೂಪಾಕ್ಷಯ್ಯ ಹಿರೇಮಠ, ಅಡಿವೆಯ್ಯ ಕಲ್ಯಾಣಮಠ, ಈಶಪ್ಪ ಸ್ಟಾಪಿನ್, ಶರಣಯ್ಯ ಇಟಗಿ, ಶರಣು ಶೆಟ್ಟರ್ ಮತ್ತಿತರರು ಉಪಸ್ಥಿತರಿದ್ದರು. ಕ್ಯಾಮರಾಮನ್ ಸಿಎ ಆದಿ ಜೊತೆ Mallikarjun Hadapada, N K S T V four, Yelburga.
ಮಾತಾ ಮಂಜಮ್ಮ ಜೋಗತಿ ಅವರು ಅಧ್ಯಕ್ಷರಾಗಿದ್ದಂತಹ ಅವಧಿ ಮುಗಿದ ನಂತರ ಅಕಾಡೆಮಿಯ ಯಾವುದೇ ಕಾರ್ಯಕ್ರಮಗಳು ನಡೀತಾ ಇರಲಿಲ್ಲ. ಈಗ ಮಾನ್ಯ ಸಚಿವರು ಅಕಾಡೆಮಿಯ ಕಾರ್ಯಕ್ರಮಗಳಿಗೆ ಅನುಮೋದನೆಯನ್ನು ನೀಡಿರ್ತಾರೆ. ಆ ಪ್ರಕಾರವಾಗಿ ನಾವು ಇಲ್ಲಿ ಯಲಬುರ್ಗಾ ತಾಲೂಕಿನಲ್ಲಿ ಶರಣಯ್ಯ ಅವರ ಸಂಘಟನೆಯಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಕೊಪ್ಪಳ ತಾಲೂಕಲ್ಲಿ ಹಾಗೂ ಅದೇ ರೀತಿಯಾಗಿ ಉತ್ತರ ಕರ್ನಾಟಕದಲ್ಲಿ ಜಾನಪದ ಕಲಾ ಪ್ರಕಾರಗಳು ಹೆಚ್ಚಾಗಿ ಕಂಡುಬರೋದ್ರಿಂದಾಗಿ ನಾವು ಈ ಭಾಗವನ್ನ ಮೊದಲಿಗೆ ಆಯ್ಕೆ ಮಾಡಿಕೊಂಡಿದ್ದೇವೆ. ಇದು ಜಾನಪದ ಅಕಾಡೆಮಿಯ ಮೊಟ್ಟ ಮೊದಲ, ಅಂದ್ರೆ ಈ ಸಾಲಿನ ಮೊಟ್ಟ ಮೊದಲ ಕಾರ್ಯಕ್ರಮ ಆಗಿದೆ. ಇದು ಅತ್ಯಂತ ಯಶಸ್ವಿಯಾಗುತ್ತೆ ಅಂತ ನಾನು ಭಾವಿಸ್ತೀನಿ.
ಅದು ನಡೆಸ್ಕೊಂಡು ಹೋಗ್ತಾ ಇರುತ್ತೆ. ಇದಕ್ಕೆ ಸಹಕರಿಸುತ್ತಿರುವಂತಹ ಎಲ್ಲ ಕಲಾವಿದರಿಗೂ, ಎಲ್ಲ ಹಿರಿಯರಿಗೂ ಹಾಗೂ ಜಾನಪದ ವಿದ್ವಾಂಸರಿಗೆ ಅಕಾಡೆಮಿ ಯಾವಾಗಲೂ ಸಹ ಚಿರಋಣಿಯಾಗಿರುತ್ತೆ. ಈ ಕಾರ್ಯಕ್ರಮಕ್ಕೆ ನಮಗೆ ಸಹಕಾರ ನೀಡಿದಂತಹ ಬಸವಲಿಂಗೇಶ್ವರ ಜಾನಪದ ಕಲಾ ಸಂಘದವರಿಗೂ ಸಹ ನಾನು ಈ ಸಂದರ್ಭದಲ್ಲಿ ನನ್ನ ವಂದನೆಗಳನ್ನು ಸಲ್ಲಿಸುತ್ತಾ, ಅಕಾಡೆಮಿ ಸದಾ ಜಾನಪದ ಕಲಾವಿದರ ಏಳಿಗೆಗಾಗಿ ದುಡಿಯೋದನ್ನು ನಿಲ್ಲಿಸೋದಿಲ್ಲ ಅಂತ ಹೇಳ್ತಾ ನನ್ನ ಮಾತುಗಳನ್ನು.
ಒಂದು ಕಲಾವಿದರು ಬಂದು ಇಂಥ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ನಮ್ಮೆಲ್ಲರ ಸವಿರು ಇವತ್ತು ಏನಾದ್ರ ಒಂದು ವಿಶೇಷವಾಗಿ ನಮ್ಮನ್ನ ಆನಂದಿಸ್ಲಿಕ್ಕೆ ಇವತ್ತು ಬಂದಿದ್ದಾರೆ ಅಂದರೆ ನಿಜವಾಗ್ಲೂ ಹೆಮ್ಮೆ ಅನಿಸ್ತದೆ. ಅಂತ ಒಂದು ಕಾರ್ಯಕ್ರಮ ನೋಡದೆ ಒಂದು ಸೌಭಾಗ್ಯ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಇಂಥ ಕಾರ್ಯಕ್ರಮಗಳು ರಾಜ್ಯ ಅದಲ್ಲದೆ ಬೇರೆ ಬೇರೆ ತಾಲೂಕು, ಜಿಲ್ಲಾ ಮಟ್ಟದಲ್ಲಿ, ಗ್ರಾಮೀಣ ಪ್ರದೇಶದಲ್ಲಿ ನಡೀತಾ ಇದ್ದರೆ ಎಲ್ಲರಿಗೂ ಒಂದು ಸಾಹಿತ್ಯ, ಒಂದು ಕಲಾವಿದರ ಒಂದು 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 ಮಹತ್ವ ನಮ್ಗೆಲ್ಲರಿಗೂ ಗೊತ್ತಾಗ್ತದೆ. ಅದಕ್ಕೆ ಇಂಥ ಒಂದು ಜನಪದ ಸಂಸ್ಕೃತಿ ಕಾರ್ಯಕ್ರಮವನ್ನು ಇವತ್ತು ಇಲ್ಲೇ ಹಮ್ಮಿಕೊಂಡು ಈ ಕಾರ್ಯಕ್ರಮ ಯಶಸ್ವಿ ಮಾಡ್ತಾ ಮಾಡ್ತಾ ಇರೋದು ನಿಜವಾಗ್ಲೂ ಸಂತೋಷ ಅಂತ ಹೇಳಿ ಈ ಕಾರ್ಯಕ್ರಮ.
ಎಲ್ಲರೂ ಇಂಥ ಮನ ಮನೋಭ ಇಂಥ ಬುದ್ಧಿ ನಮ್ಮೆಲ್ಲರಿಗೂ ಬರಬೇಕು, ಈ ಸಂಗೀತ ಉಳಿಬೇಕು, ಬೆಳಿಬೇಕಂತಂದ್ರೆ ಹೆಚ್ಚಿನ ರೀತಿಯಲ್ಲಿ ತಮ್ಮಲ್ಲಿರ್ತಕ್ಕಂಥ ಕ- ಕಲೆಯನ್ನ, ತಮ್ಮಲ್ಲಿರ್ತಕ್ಕಂಥ ಒಂದು ಒಂದು ಏನು ಜ್ಞಾನ ಐತಲ್ಲ, ಇನ್ನೊಬ್ಬರು ಬಿಟ್ಟು ಕೊಟ್ಟೆ ಬಂದಂದ್ರೆ ನಾವು ಸತ್ಯ ಬಂದು ನಮ್ಮಿಂದ ಹೋಗ್ಬಿಡ್ತದೆ. ಅದಕ್ಕೆ ನಾವು ಸತ್ತು ಹೋಗೋಕೆ ಮುಂಚೆನೆ ನಾವು ಅದು ಇನ್ನೊಬ್ಬರಿಗೆ ಅದನ್ನ ದಾರಿ ಬಂದ ಜೀವ ಜೀವಂತವಾಗಿ ಉಳಿತೈತಿ. ಅದಕ್ಕೆ ಜೀವಂತ ಉಳಿಸ್ಲಿಕ್ಕೆ ನಮ್ಮ ಜ- ಕರ್ನಾಟಕ ಜಾನಪದ ಅಕಾಡೆಮಿಯವರು, ಈ ಒಂದು ಬೆಂಗಳೂರವರು, ಈ ಒಂದು ಸಂಸ್ಥೆ ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ನಮ್ಮ ಶರಣೆಯರು ಇನ್ನು ಈ ತಮ್ಮೆಲ್ಲ ಸಹಪಾಠಿಗಳನ್ನ, ಅವ್ರ ಹೆಸರು ಗೊತ್ತಿಲ್ಲ, ಆದ್ರೆ ಅವರ ಜೊತೆಗೆ ಎಲ್ಲರೂ ಇವರು ಸಾಥ್ ನೀಡಿ ಒಂದು ತಾಲೂಕು ಮಟ್ಟ, ಜಿಲ್ಲಾ ಮಟ್ಟದಲ್ಲಿ ಇಂಥ ಕಾ- ಸಮಾವೇಶ ಮಾಡಿಸಿ ಒಂದು ಜೀವಂತವಾಗಿ ಉಳಿಸೋ ಪ್ರಯತ್ನ ಮಾಡ್ತಾ ಇದ್ದಾರೆ. ಅವರೆಲ್ಲರೂ ಇನ್ನೂ ಹಲವಾರು ಇಂಥ ಕಾರ್ಯಕ್ರಮ ಮಾಡ್ಲಿಕ್ಕೆ ಶಕ್ತಿ ಕೊಡ್ಲಿ ಅನ್ನೋ ಒಂದನ್ನ ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಎರಡು ಮಾತುಗಳನ್ನ ಶ್ರೀ ವಿಚಾರದಲ್ಲಿ.